ಪ್ರಕೃತಿ ಪ್ರಕೃತಿ ಎಂದರೆ ಸೌಂದರ್ಯ, ಪ್ರಕೃತಿ ಎಂದರೆ ಆರೋಗ್ಯ, ಪ್ರಕೃತಿ ಎಂದರೆ ಆನಂದ, ಪ್ರಕೃತಿ ಎಂದರೆ ಉಲ್ಲಾಸ. ಈ ಪ್ರಕೃತಿಯೊಂದಿಗೆ ಜೀವನ ಮನುಷ್ಯನಿಗೆ ಸಿಕ್ಕ ಅದ್ಭುತವಾದ ವರ. ಈ ಪ್ರಕೃತಿಯೊಂದಿಗೆ ಗಾಳಿ, ನೀರು, ಆಹಾರ ಮನುಷ್ಯನಿಗೆ ಎಷ್ಟು ಅವಶ್ಯಕವೋ ಒಂದು ಮನೆ ಕೂಡ ಅಷ್ಟೇ ಅವಶ್ಯಕ. ಪ್ರತಿಯೊಬ್ಬರಿಗೂ ಸ್ವಂತ ಮನೆ ಎಂಬುದು ಒಂದು ಕನಸು. ಆ ಕನಸು ನನಸಾಗಿ ಪ್ರತಿಯೊಬ್ಬರಿಗೂ ಒಂದು ಸ್ವಂತ ಮನೆ ಇದ್ದು ಆ ಮನೆ ಪ್ರಕೃತಿ ಸೌಂದರ್ಯದ ನಡುವೆ ಇದ್ರೆ ಅದೇ ಆರೋಗ್ಯಕ್ಕೆ, ಶಾಂತಿಗೆ, ಸಂಪತ್ತಿಗೆ ನೆಲೆಯಾಗತ್ತೆ. ಪ್ರತಿಯೊಬ್ಬ ನಾಗರಿಕನಿಗೂ ಅಂತಹ ಒಂದು ಮನೆ ನೀಡಬೇಕು ಎಂಬ ಕನಸಿನೊಂದಿಗೆ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಮುನ್ನಡೆಯುತ್ತಿರುವ ಅದ್ಭುತವಾದ ಸಂಸ್ಥೆ ಆಸ್ಥಾ ಪ್ರಾಪರ್ಟೀಸ್. ಆಸ್ಥಾ ಪ್ರಾಪರ್ಟೀಸ್ನವರು ವರ್ಲ್ಡ್ ಕ್ಲಾಸ್ ಅಮ್ಯುನಿಟೀಸ್ನೊಂದಿಗೆ ನಿರ್ಮಿಸುತ್ತಿರುವ ಅದ್ಭುತವಾದ ವೆಂಚರ್ ಆಪಲ್ ನೆಸ್ಟ್. ಮೂವತ್ತರಿಂದ ನಲವತ್ತು ಅಡಿ ಅಗಲವಾದ ರಸ್ತೆಗಳು, ಪ್ರತಿಯೊಂದು ಸೈಟ್ಗೂ ಸಪರೇಟ್ ಕನೆಕ್ಷನ್ನೊಂದಿಗೆ ನೀರಿನ ಸೌಕರ್ಯ, electricity, underground sanitary system, rain water harvesting, jogging track, ಸುರಕ್ಷಿತ ಗೇಟೆಡ್ ಎಂಟ್ರಿ ಅಂತಹ ಬೇಸಿಕ್ ಅಮ್ಯುನಿಟೀಸ್ನೊಂದಿಗೆ ಬಟರ್ಫ್ಲೈ ಗಾರ್ಡನ್, ಆರ್ಟಿಫಿಷಿಯಲ್ ಲೇಕ್, ಸಮೀಪದಲ್ಲೇ ಒಂದು ಸುಂದರವಾದ ರೆಸಾರ್ಟ್ನಂತಹ ವರ್ಲ್ಡ್ ಕ್ಲಾಸ್ ಅಮ್ಯುನಿಟೀಸ್ ಹೊಂದಿರುವ ಅದ್ಭುತವಾದ ವೆಂಚರ್ ಆಪಲ್ ನೆಸ್ಟ್. ಸ್ವಂತ ಮನೆ ಅಂದ್ರೆ ನಮ್ಗೆಲ್ಲ ಒಂದು ಸುಂದರ ಸ್ವಪ್ನ. ಅಂಥ ಮನೆ ಹೇಗಿರ್ಬೇಕು, ಎಂಥ ಸ್ಥಳದಲ್ಲಿರ್ಬೇಕು? ಪ್ರಕೃತಿಯ ನಡುವೆ, ಮಾಲಿನ್ಯಕ್ಕೆ ದೂರವಾಗಿ, ಭವಿಷ್ಯದಲ್ಲಿ ಅಭಿವೃದ್ಧಿಗೆ ಹತ್ತಿರವಾದಂತಹ ಸ್ಥಳದಲ್ಲಿ ನಮ್ಮ ಮನೆ ಇದ್ರೆ ಅದೇ ನಮ್ಮ ಸುಂದರ ಕನಸಿನ ಪ್ರತಿರೂಪ. ಅಂಥ ಮನೆಯ ಬಗ್ಗೆ ಕನಸಿರುವ ಗ್ರಾಹಕರಿಗೆ ಅವರ ಅಭಿರುಚಿಗೆ ತಕ್ಕಂತೆ ನಿರ್ಮಿಸಿರುವ ಸುಂದರವಾದ ವೆಂಚರ್ ಆಸ್ಥಾ ಪ್ರಾಪರ್ಟೀಸ್ನವರ ಆಪಲ್ ನೆಸ್ಟ್.
ಮತ್ತೆ ಎಲ್ಲಿದೆ ಆಪಲ್ ನೆಸ್ಟ್? ಭಾರತದ I T capital, silicon city, garden city ಆದಂತಹ ಬೆಂಗಳೂರು ಮಹಾನಗರದ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಕೇವಲ ಇಪ್ಪತ್ತು ನಿಮಿಷ ಡ್ರೈವ್. ಪ್ರಕೃತಿ ಸೌಂದರ್ಯಕ್ಕೆ ಪ್ರತಿಬಿಂಬವಾದಂತಹ ನಂದಿ ಬೆಟ್ಟದಿಂದ ಕೇವಲ ಇಪ್ಪತ್ತೈದು ಕಿಲೋಮೀಟರ್ಗಳ ದೂರದಲ್ಲಿ ಇರೋದೇ ಚಿಕ್ಕಬಳ್ಳಾಪುರ, the future city. ಈಗ ಚಿಕ್ಕಬಳ್ಳಾಪುರ ಎಂದರೆ ಅಭಿವೃದ್ಧಿ ಹೊಂದುತ್ತಿರುವಂತಹ ನಗರ. ಹಲವಾರು ಎಜುಕೇಷನಲ್ ಇನ್ಸ್ಟಿಟ್ಯೂಟ್ಸ್, ಆಸ್ಪತ್ರೆಗಳು, ಹತ್ತು ಸಾವಿರ ಎಕರೆಗಳಿಗೂ ಹೆಚ್ಚು I T lands, ದೇಶದ ಹಲವಾರು ಪ್ರತಿಷ್ಠಿತ ವ್ಯಾಪಾರ ಸಂಸ್ಥೆಗಳ ಕಚೇರಿಗಳು, ಪ್ರತಿಷ್ಠಿತ ಸರ್ಕಾರಿ ಕಚೇರಿಗಳೊಂದಿಗೆ ವೇಗವಾಗಿ ಅಭಿವೃದ್ಧಿ ಕಾಣುತ್ತಿರುವ ಭವಿಷ್ಯತ್ ಮಹಾನಗರ ಚಿಕ್ಕಬಳ್ಳಾಪುರ. ಅಂತಹ ಚಿಕ್ಕಬಳ್ಳಾಪುರದ ಒಂದು ಸುಂದರವಾದ ಜಾಗದಲ್ಲಿ ನಂಬಿಕೆಗೆ ಮತ್ತೊಂದು ಹೆಸರಾದ ಆಸ್ಥಾ ಪ್ರಾಪರ್ಟೀಸ್ ನಿರ್ಮಿಸುತ್ತಿರುವ ಅದ್ಭುತವಾದ ವೆಂಚರ್ ಆಪಲ್ ನೆಸ್ಟ್. ಈ ನಿಶಬ್ದತೆಯ ನಡುವೆ ವಾಸವಾಗಿರುವ ಪ್ರಶಾಂತತೆ, ಆರೋಗ್ಯಕರವಾದ ಸ್ವಚ್ಛವಾದ ಗಾಳಿ, ಇದೆಲ್ಲ ನೋಡ್ತಿದ್ರೆ ನಮ್ಮನೇನು ಇಲ್ಲೇ ಇರ್ಬೇಕಿತ್ತು ಅಂತ ಅನ್ನಿಸ್ತಾ ಇದೆ. ನಾನಿಲ್ಲಿ ಖಂಡಿತ ಒಂದು ಮನೆ ಮಾಡ್ತೀನಿ. ಹಾಗೆ ನೀವು ಇಲ್ಲೊಂದು ಮನೆ ಮಾಡ್ಬೇಕು ಅಂತ ಬಯಸ್ತೀನಿ. ಇಂತಹ ಭೂ ಐಶ್ವರ್ಯವನ್ನ ಸ್ಕ್ವೇರ್ ಫೀಟ್ಗೆ ಕೇವಲ ಮುನ್ನೂರ ಅರವತ್ತೊಂಬತ್ತು ರೂಪಾಯಿಗಳಿಗೆ ನಿಮ್ಮ ಸ್ವಂತ ಮಾಡಿಕೊಳ್ಳುವ ಅದ್ಭುತವಾದ ಅವಕಾಶ ಈ ಆಪಲ್ ನೆಸ್ಟ್ನ ಮೂಲಕ ನಿಮಗೆ ನೀಡ್ತಾ ಇದ್ದಾರೆ ಆಸ್ಥಾ ಪ್ರಾಪರ್ಟೀಸ್. ಸ್ಕ್ವೇರ್ ಫೀಟ್ ಕೇವಲ ಮುನ್ನೂರ ಅರವತ್ತೊಂಬತ್ತು ರೂಪಾಯಿಗಳಿಗೆ, ಅದು ಇಂತಹ ವರ್ಲ್ಡ್ ಕ್ಲಾಸ್ ಅಮ್ಯುನಿಟೀಸ್ನೊಂದಿಗೆ. ವಾವ್, ಸಾಮಾನ್ಯರ ಕನಸಿದು. ತುಂಬಾ ಸುಲಭವಾಗಿ ಈ ಕನಸನ್ನ ನನಸು ಮಾಡಿಕೊಳ್ಳಲು ಗ್ರಾಹಕರಿಗಾಗಿ ಆಸ್ಥಾ ಪ್ರಾಪರ್ಟೀಸ್ ಒದಗಿಸಿದ ಮತ್ತೊಂದು ಆಯ್ಕೆ ಇಎಂಐ ಆಪ್ಷನ್. ತಿಂಗಳಿಗೆ ಕೇವಲ ಐದು ಸಾವಿರ ರೂಪಾಯಿ ಎರಡೂವರೆ ವರ್ಷಗಳ ಕಾಲ ಕಟ್ಟುವುದರ ಮೂಲಕ ಆಪಲ್ ನೆಸ್ಟ್ನಲ್ಲಿ ಒಂದು ಸ್ಥಳ ನಿಮ್ಮ ಸ್ವಂತ ಮಾಡ್ಕೊಳ್ಬೋದು. ಇದು ಆಸ್ಥಾ ಪ್ರಾಪರ್ಟೀಸ್ ಗ್ರಾಹಕರಿಗೆ ನೀಡುತ್ತಿರುವ ಮತ್ತೊಂದು ಸುವರ್ಣಾವಕಾಶ. ಬನ್ನಿ, ಆಸ್ಥಾ ಪ್ರಾಪರ್ಟೀಸ್ ಬಗ್ಗೆ ಇನ್ನೂ ಹೆಚ್ಚು ತಿಳಿದುಕೊಳ್ಳಲು ನೇರ ಅವರ ಕಚೇರಿಗೆ ಹೋಗೋಣ.
ಹತ್ತು ವರ್ಷಗಳಿಂದ ಹಲವಾರು ವೆಂಚರ್ಸ್ಗಳನ್ನ ನಿರ್ಮಿಸಿ ಗ್ರಾಹಕರ ಅಭಿರುಚಿಗೆ ತಕ್ಕಂತೆ ವಿನ್ಯಾಸ ರೂಪಿಸುತ್ತಾ ಎಲ್ಲರೂ ಮೆಚ್ಚುವ ಪ್ಲಾನಿಂಗ್ನೊಂದಿಗೆ ಮುಂದುವರಿಯುತ್ತಾ ಆಸ್ಥಾ ಪ್ರಾಪರ್ಟೀಸ್ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲೇ ಒಂದು ಉತ್ತಮವಾದ ಪ್ರಾಮಾಣಿಕ ಬದ್ಧತೆಯನ್ನು ನಿರ್ಮಿಸಿಕೊಂಡಿದೆ. ಇಂತಹ ಸ್ಫೂರ್ತಿದಾಯಕ ಸಂಸ್ಥೆ ಈಗ ನಿರ್ಮಿಸುತ್ತಿರುವ ಆಪಲ್ ನೆಸ್ಟ್ ವೆಂಚರ್ ಬಗ್ಗೆ ಮತ್ತಷ್ಟು ತಿಳಿದುಕೊಳ್ಳೋಣ ಬನ್ನಿ ಈ ಸಂಸ್ಥೆಯ ರೂವಾರಿ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರ ಮಾತಿನಲ್ಲಿ.
ಎಲ್ಲರಿಗೂ ನಮಸ್ಕಾರ. ಲೆಸ್ ಇನ್ವೆಸ್ಟ್ಮೆಂಟ್ ಮೋರ್ ಹ್ಯಾಪಿನೆಸ್, ಅಂದರೆ ಕಡಿಮೆ ಬಂಡವಾಳ ಹೆಚ್ಚು ಸಂತೋಷ, ಅದಕ್ಕೂ ಹೆಚ್ಚು ಸಂತೃಪ್ತಿ. ಇದೇ ನಮ್ಮ ಆಸ್ಥಾ ಪ್ರಾಪರ್ಟೀಸ್ನ ಪ್ರಾಥಮಿಕ ಗುರಿ. ಇದು ನೀವು ಪರ್ಚೇಸ್ ಮಾಡಿರೋ ಜಾಗದಲ್ಲೇ ನೀವು ಮನೆ ಕಟ್ಕೊಬೇಕು ಅಂತ ಬಯಸಿದರೆ, ಅದೇ ನೀವು ಇನ್ವೆಸ್ಟ್ಮೆಂಟ್ ದೃಷ್ಟಿಕೋನದಿಂದ ನೋಡಿದರೆ ಲೆಸ್ ಇನ್ವೆಸ್ಟ್ಮೆಂಟ್ ಹೈ ರಿಟರ್ನ್ಸ್, ಅಂದರೆ ಕಡಿಮೆ ಬಂಡವಾಳ ಹೆಚ್ಚು ಲಾಭ ಅಂತ ಹೇಳಬಹುದು. ಆಸ್ಥಾ ಪ್ರಾಪರ್ಟೀಸ್ ಪ್ರಾರಂಭಗೊಂಡ ಕ್ಷಣದಿಂದಲೂ ಇವತ್ತಿನವರೆಗೂ ನಾವು ಪ್ರತಿಯೊಬ್ಬ ಕಸ್ಟಮರ್ಗೂ ನಾವು ಏನು ಕಮಿಟ್ಮೆಂಟ್ ಕೊಟ್ಟಿದ್ದೇವೋ ಅದನ್ನೆಲ್ಲ ಕಾರ್ಯರೂಪಕ್ಕೆ ತಂದಿದ್ದೇವೆ. ಅದನ್ನು ಮುಂದೆ ನಮ್ಮ ಗ್ರಾಹಕರ ಮಾತಿನಲ್ಲೇ ಕೇಳಬಹುದು.
ನಮಸ್ತೆ, ನನ್ನ ಹೆಸರು ರವಿ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಇವತ್ತು ಒಂದು ಈ ದೇಶದಲ್ಲಿ ಒಂದು ಸೈಟು ಅಥವಾ ಮನೆ ತಗೋಬೇಕು ಅಂತಂದರೆ ಎಲ್ಲ ಸಾಮಾನ್ಯರಿಗೂ ಒಂದು ಕನಸಾಗಿರುತ್ತೆ ಅದು. ಆದರೆ ಆ ಕನಸನ್ನು ನನಸು ಮಾಡೋದು ಈಗಿನ ಕಾಲದಲ್ಲಿ ಅಂತೂ ಬೆಂಗಳೂರಲ್ಲಂತೂ ತುಂಬ ಕಷ್ಟಕರವಾಗಿರುತ್ತೆ. ಸಾಮಾನ್ಯನು ಒಂದು ಸೈಟನ್ನು ಸ್ವಂತ ಮಾಡ್ಕೋಬೇಕು ಅಂತಂದರೆ ಅದನ್ನು ಸುಲಭವಾಗಿ ಮಾಡಿಟ್ಟಿದ್ದಾರೆ ಆಸ್ಥಾ ಕಂಪ್ನಿ. ಅವರ ಇ ಎಮ್ ಐ ಆಪ್ಷನ್ ಆಗಲಿ ಅಥವಾ ಕಡಿಮೆ ದುಡ್ಡು ವೆಚ್ಚದಲ್ಲಿ ಒಳ್ಳೆ ಜಾಗದಲ್ಲಿ ಸೈಟ್ ಕೊಡೋಂಥ ಅವರ ಪ್ರಯತ್ನ ನಮ್ಮಂಥ ಸಾಮಾನ್ಯರಿಗೆಲ್ಲ ಒಂದು ವರ ಆಗಿದೆ. ಅವರ ಇ ಎಮ್ ಐ ಸ್ಕೀಮಿಂದ ನಾನು ಆಪಲ್ ನೆಸ್ಟ್ ಅನ್ನೋ ಪ್ರಾಜೆಕ್ಟಲ್ಲಿ ತುಂಬ ಸುಲಭವಾಗಿ ಒಂದು ಸೈಟನ್ನು ಸ್ವಂತ ಮಾಡಿಕೊಂಡೆ. ಈ ರೀತಿ ಇನ್ನೂ ಎಷ್ಟೋ ಪ್ರಾಜೆಕ್ಟ್ಸ್ನ ಮಾಡಿ ಆಸ್ಥಾ ಕಂಪ್ನಿಯವರು ನಮ್ಮಂಥ ಸಾಮಾನ್ಯವರಿಗೆ ಒಳ್ಳೆ ಸೈಟ್ಗಳನ್ನ ಕೊಡಿಸ್ಲಿ ಅಂತ ಹೇಳಿ ನಾನು ಬಯಸ್ತೀನಿ.
Hi, my name is Radhakrishna. I've been purchasing many sites and many ventures of Aastha Properties. Why, why am I purchasing many sites and many ventures? The reason is Aastha Properties offers very good sites in very developed areas for very low cost. So it's a very good option for investment also. Three years ago, I purchased a site in one of their ventures, and just today I inquired about its cost, what's cost today.
It's more than double. You know, that's very happy. Uh, so I suggest Aastha Properties for any customer, uh, anybody who are looking to invest into real estate and uh, grow economically.
ನಮಸ್ತೆ, ನನ್ನ ಹೆಸರು ಸತ್ಯವತಿ. ನಾನು ಹೌಸ್ ವೈಫು. ಆಸ್ಥಾ ಪ್ರಾಪರ್ಟೀಸಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ದೀವಿ. ನಾವೊಂದು ಸೈಟ್ ತೊಗೊಂಡಿದ್ವಿ. ತುಂಬ ಚೆನ್ನಾಗಿದೆ. ಈ ಕಂಪ್ನಿ ಆಗ್ಬೋದು, ಇಲ್ಲಿನ ಜನ ಆಗ್ಬೋದು, ಎಲ್ಲ ತುಂಬ ನಂಬಿಕೆಯಿಂದ ಇದ್ದಾರೆ. ನಮಗೆ ಕಡಿಮೆ ವೆಚ್ಚದಲ್ಲಿ ನಮಗೆ ಒಂದು ಸೈಟ್ ಆಗುತ್ತೆ ಇಲ್ಲಿ.
ನಾನು ಐದು ವರ್ಷಕ್ಕಿಂತ ಇಸ್ಕೊಂಡಿರೋ ಸೈಟು ಇವತ್ತು ಅದಕ್ಕಿಂತ ಡಬಲ್ ರೇಟ್ ಆಗಿದೆ.
ಈಗ ನಾವು ನಿರ್ಮಿಸ್ತಿರೋ ಈ ಆಪಲ್ ನೆಸ್ಟ್ ಎಂಬ ವೆಂಚರ್ ಸುಮಾರು ನಲವತ್ತು ಎಕರೆಯ ಟೌನ್ಶಿಪ್ ಆಗಿದ್ದು, ಈವರೆಗೂ ನಮ್ಮ ಗ್ರಾಹಕರು ಹೇಗೆ ಸ್ಯಾಟಿಸ್ಫೈಡ್ ಆಗಿದ್ರು, ಸಂತೋಷದಿಂದ ಇದ್ದರು, ಅದಕ್ಕಿಂತ ಒಂದು ಹಂತ ಹೆಚ್ಚು ಸ್ಯಾಟಿಸ್ಫೈಡ್ ಆಗತಕ್ಕಂಥ ಪ್ಲಾನಿಂಗ್ ಮತ್ತು ಡಿಸೈನ್ನ ನಾವು ರೆಡಿ ಮಾಡಿಕೊಂಡಿದ್ದೇವೆ. ಇನ್ನು ಈ ನಮ್ಮ ಕಂಪ್ಲೀಟ್ ವೆಂಚರ್ ಎಲ್ಲ ಕಾನೂನಾತ್ಮಕ ದಾಖಲೆಗಳನ್ನು ಹೊಂದಿದ್ದು, D C conversion, D T C P approved ಮತ್ತು RERA ಅಂದರೆ ರಿಯಲ್ ಎಸ್ಟೇಟ್ ರೆಗ್ಯುಲೇಟರಿ ಆ್ಯಕ್ಟಿಂದ ಅನುಮೋದಿತಗೊಂಡು ಎಲೆಕ್ಟ್ರಾನಿಕ್ ಖಾತಾದೊಂದಿಗೆ ನೋಂದಣಿಗೆ ಸಿದ್ಧವಾಗಿದೆ. ಇನ್ನು ಬಹಳಷ್ಟು ಜನ ಒಟ್ಟಿಗೆ ದುಡ್ಡು ಕೊಟ್ಟು ಸೈಟ್ನ ರಿಜಿಸ್ಟರ್ ಮಾಡ್ಕೊಳ್ಳೋಷ್ಟು ಶಕ್ತಿ ಇರಲ್ಲ. ಇನ್ನು ಬ್ಯಾಂಕ್ ಲೋನ್ಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅವ್ರಿಗೆ ಪರ್ಫೆಕ್ಟ್ ಡಾಕ್ಯುಮೆಂಟ್ಸ್ ಇರಲ್ಲ. ಅಂಥ ಗ್ರಾಹಕರಿಗೆ ನಮ್ಮ ಸಂಸ್ಥೆಯಿಂದನೇ ಝೀರೋ ಪರ್ಸೆಂಟ್ ಇ ಎಮ್ ಐಯಲ್ಲಿ ಸೈಟ್ನ ಕೊಡ್ತಾ ಇದ್ದೀವಿ. ಇನ್ನು ನಮ್ಮ ವೆಂಚರಲ್ಲಿ ಯಾರಾದರೂ ಮನೆ ಕಟ್ಕೊಬೇಕು ಅಂತ ಹೇಳಿದ್ರೆ ಅವ್ರಿಗೆ ಬ್ಯಾಂಕ್ ಲೋನ್ ಫೆಸಿಲಿಟೀಸ್ ಮಾಡಲಿಕ್ಕೆ ನಮ್ಮ ಕಂಪನಿ ಸಹಕಾರ ಮಾಡುತ್ತೆ.
ಈ ಕಾಲದಲ್ಲಿ ಮಕ್ಕಳಿಗೆ ನಾವು ಸಂಪಾದಿಸಿದ ಆಸ್ತಿ ಕೊಡೋದಕ್ಕಿಂತ ಹೆಚ್ಚಾಗಿ ಅವರ ಜೀವನ ನಿಶ್ಚಿಂತೆಯಾಗಿ ಆರೋಗ್ಯಕರವಾಗಿ ಸಾಗಬೇಕು ಅಂದ್ರೆ ನಾವು ಮುಖ್ಯವಾಗಿ ಅವ್ರಿಗೆ ನೀಡಬೇಕಾದದ್ದು ಒಳ್ಳೆಯ ಪ್ರಕೃತಿಯನ್ನು, ಆರೋಗ್ಯಕರವಾದ ಪರಿಸರವನ್ನು. ಅದರ ಅವಶ್ಯಕತೆ ತುಂಬಾ ಇದೆ. ಇದೇ ನಿಮ್ಮ ಆಲೋಚನೆಯೂ ಆಗಿದ್ದರೆ ಇಂದೇ ಆಪಲ್ ನೆಸ್ಟ್ಗೆ ಒಮ್ಮೆ ಭೇಟಿ ಕೊಡಿ. ಏಕೆಂದ್ರೆ ಆಸ್ಥಾ ಪ್ರಾಪರ್ಟೀಸ್ನವರು ಈ ವೆಂಚರ್ನಲ್ಲಿ ಒಳ್ಳೆ ಪರಿಸರ ನಿರ್ಮಾಣಕ್ಕಾಗಿಯೇ ಹೆಚ್ಚು ಗಮನ ಕೊಡುತ್ತಿದ್ದಾರೆ. ಅದಕ್ಕೆ ಸಾಕ್ಷಿಯೇ ಅವರ ಅದ್ಭುತವಾದ ಲ್ಯಾಂಡ್ಸ್ಕೇಪಿಂಗ್ ಪ್ಲಾನ್. ಗೋಗ್ರೀನ್ ಎಂಬುದು ಪ್ರಪಂಚಾದ್ಯಂತ ಕೇಳಿಬರುತ್ತಿರುವ ಈ ದಿನಗಳಲ್ಲಿ ಅದನ್ನ ಅಕ್ಷರಶಃ ಪಾಲಿಸಿ ತೋರಿಸುತ್ತಿದ್ದಾರೆ ಈ ಆಪಲ್ ನೆಸ್ಟ್ನಲ್ಲಿ. ರಸ್ತೆಯ ಪಕ್ಕ ಮರಗಿಡಗಳು, ಮಕ್ಕಳ ಆಟ ಆಡೋದಕ್ಕೆ ಪ್ಲೇ ಗ್ರೌಂಡ್ಸ್, ಪ್ರಶಾಂತವಾದ ಸಮಯ ಕಳೆಯಲು ಸುಂದರವಾದ ಪಾರ್ಕ್ಗಳು, ಪರಿಸರ ಪ್ರೇಮಿಗಳು ಮೆಚ್ಚುವಂತಹ ಒಂದು ಹಸಿರು ಜಗತ್ತನ್ನೇ ಸೃಷ್ಟಿಸಿದ್ದಾರೆ. ಇನ್ನು ಹೇಳಬೇಕಾದದ್ದು ಆಸ್ಥಾ ಪ್ರಾಪರ್ಟೀಸ್ ರವರ ಇನ್ಫ್ರಾಸ್ಟ್ರಕ್ಚರ್ ಡಿಸೈನ್ ಬಗ್ಗೆ. Design should serve the purpose. ಈ ಮಾತು ರೂಪುಗೊಂಡ್ರೆ ಅದೇ ಹತ್ತು ವರ್ಷಗಳಿಂದ ಅನೇಕ ವೆಂಚರ್ಗಳಲ್ಲಿ ಆಸ್ಥಾ ಪ್ರಾಪರ್ಟೀಸ್ನವರು ರೂಪಿಸಿರುವಂತಹ ಅದ್ಭುತವಾದ ಲೇಔಟ್ ಇನ್ಫ್ರಾಸ್ಟ್ರಕ್ಚರ್.
ಆಪಲ್ ನೆಸ್ಟ್ನಲ್ಲೂ ನೀವದೇ ಕಾಣಬಹುದು. ಭಾರತೀಯ ಸಾಂಪ್ರದಾಯಿಕ ವಿನ್ಯಾಸದೊಂದಿಗೆ ಮಾಡರ್ನ್ ಲೈಫ್ ಸ್ಟೈಲ್ ಅನ್ನು ಕೂಡ ಸಪೋರ್ಟ್ ಮಾಡುವಂತಹ ಇನ್ಫ್ರಾಸ್ಟ್ರಕ್ಚರ್ ಡಿಸೈನ್ ಈ ವೆಂಚರ್ನಲ್ಲಿ ಕಾಣಬಹುದು. ಆಪಲ್ ನೆಸ್ಟ್ ಅಂದ್ರೆ ಪ್ರಶಾಂತತೆ, ಆಪಲ್ ನೆಸ್ಟ್ ಅಂದ್ರೆ ಸಂತೋಷ, ಆಪಲ್ ನೆಸ್ಟ್ ಅಂದ್ರೆ ಆರೋಗ್ಯಕರವಾದ ಪರಿಸರ, Extraordinary lifestyle, comfort, luxury, ಹೀಗೆ ಎಷ್ಟು ಹೇಳಿದ್ರೂ ಸಾಲದು. ಈ ವೆಂಚರ್ನ ಮತ್ತಷ್ಟು ವಿಶಿಷ್ಟತೆಗಳನ್ನ ತಿಳಿದುಕೊಳ್ಳಲು ಆಸ್ಥಾ ಪ್ರಾಪರ್ಟೀಸ್ ಅವರನ್ನು ಸಂಪರ್ಕಿಸಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಈಗಲೇ ಕರೆ ಮಾಡಿ ಅಥವಾ ಆಸ್ಥಾ ಪ್ರಾಪರ್ಟೀಸ್ website ಗೆ ಈಗಲೇ ಲಾಗಿನ್ ಆಗಿ.